ಚಿನ್ನಪ್ಪ ಚಿಕ್ಕಹಾಗಡೆಯಾದ ನಾನು ಈ ದಿನ ತಮ್ಮ ಮಾಧ್ಯಮದ ಮುಖಾಂತರ ಮಾಹಿತಿಯನ್ನು ಹಂಚ್ಕೊಳ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಆನೇಕಲ್ ಪಟ್ಟಣದಲ್ಲಿರ್ತಕ್ಕಂಥ ಆನೇಕಲ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕು, ಈ ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಂಬತ್ತಾರನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆನೇಕಲ್ನ ರವಿಸುತ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಿರ್ತಾರೆ. ಇದರಲ್ಲಿ ಈ ಬ್ಯಾಂಕಿನಲ್ಲಿ ಈಗಾಗಲೇ ಒಂಬತ್ತು ಸಾವಿರದ ನಾನ್ನೂರ ಐವತ್ತು ನಾಲ್ಕು ಜನ ಸದಸ್ಯರಿದ್ದು, ಅದರಲ್ಲಿ ಕೆಲವೊಂದು ಈ ಬ್ಯಾಂಕಿನಲ್ಲೇ ಕೆಲವು ನಿಬಂಧನೆಗಳಿದ್ದಾವೆ. ಏನಪ್ಪ ಅಂತೇಳಿದ್ರೆ, ಹಿಂದಿನ ವಾರ್ಷಿಕ ಮಹಾಸಭೆಗಳಿಗೆ ಕನಿಷ್ಠ ಎರಡು ವಾ ಸಭೆಗಳಿಗೆ ಬಂದಿರಬೇಕು, ಜೊತೆಗೆ ಬ್ಯಾಂಕಿನಲ್ಲಿ ವ್ಯವಹಾರವನ್ನು ಮಾಡಿರಬೇಕು. ಇದು ಕೆಲವು ರೈತರಿಗೆ ಮತ್ತು ಇಲ್ಲಿ ಸರ್ವ ಸದಸ್ಯರಾಗಿರ್ತಕ್ಕಂಥವ್ರಿಗೆ ಗೊತ್ತಿರ್ತದೆ. ಮತ್ತು ಈ ಸಭೆಗೆ ಬರ್ತಕ್ಕಂಥ ವಿಚಾರವನ್ನು ಪ್ರತಿ ವರ್ಷ ಅಂಚೆ ಮುಖಾಂತರ ಬ್ಯಾಂಕಿನ ಮುಖಾಂತರ ಪ್ರತಿ ಸದಸ್ಯರಿಗೆ ಕಳಿಸ್ಕೊಡ್ತಾರೆ. ಅದೇ ರೀತಿಯಲ್ಲಿ ಏನು ನಿನ್ನೆ ಇಪ್ಪತ್ತೆರಡನೇ ತಾರೀಕು ನಡೆದಂಥ ಸಭೆಗೆ ಸುಮಾರು ಏಳು ಸಾವಿರದ ಐನೂರು ನಲವತ್ತೆರಡು ಜನರಿಗೆ ರಿಜಿಸ್ಟರ್ ಪೋಸ್ಟ್ ಅಂಚೆ ಮುಖಾಂತರ ಬ್ಯಾಂಕಿನ ವ್ಯವಸ್ಥಾಪಕರು, ಆಡಳಿತ ಮಂಡಳಿಯವರು ಕಳಿಸ್ಕೊಟ್ಟಿದ್ದಾರೆ. ಈ ಒಂದು ಅಂಚೆ ಇಲಾಖೆ ನಾನಾದರೂ ಅವಳಿಗೆ ಭಾಳ ಕಠಿಣವಾಗಿ ಖಂಡಿಸ್ತೇನೆ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಚಾಯ್ವಾಲ, ಹಿಂದಿವಾಲ ಬೋಳಿ ಮಕ್ಕಳು ಇವತ್ತು ಅದರಲ್ಲಿ ಹೆಚ್ಚಿ ಕೆಲಸ ಮಾಡ್ತಕ್ಕಂಥವ್ರು, ಅವರು ಮಾಡಿರ್ತಕ್ಕಂಥ ಒಂದು ದೊಡ್ಡ ಅನ್ಯಾಯ ರೈತರಿಗೆ ಏನಪ್ಪ ಅಂತ ಹೇಳಿದ್ರೆ, ಏಳು ಸಾವಿರದ ಐನೂರು ನಲವತ್ತೆರಡು ಜನರಿಗೆ ರಿಜಿಸ್ಟರ್ ಪೋಸ್ಟ್ ಕಳಿಸಿದ್ರು ಕೂಡ ಸುಮಾರು ಎರಡು ಸಾವಿರ ಜನರಿಗೆ ಅವರಿಗೆ ತಲುಪಿಸ್ತೀರನೇ ರಿಟರ್ನನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಒಂದು ಎರಡು ಸಾವಿರದ ಮುನ್ನೂರು ಜನರಿಗೆ ಇವತ್ತು ರಿಟರ್ನ್ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಪ್ರತಿ ಸಭೆಗಳಿಗೂ ಕಡ್ಡಾಯವಾಗಿ ಹಾಜರಾಗಿ ಬಂದಿರತಕ್ಕಂಥ ಸದಸ್ಯರುಗಳು ಕೂಡ, ಇನ್ಕ್ಲೂಡಿಂಗು ಈಗ ನಾನು ಕೂಡ ಈ ಬ್ಯಾಂಕಿನ ಸದಸ್ಯ, ನನಗೆ ಹೋದ ವರ್ಷ ಕೂಡ ಕೂಡ ಪತ್ರ ರವಾನೆ ಆಗಿಲ್ಲ. ನನಗೆ ದಿನನಿತ್ಯ ಹಲವಾರು ಪತ್ರಗಳು ಬಂದರೂ ಕೂಡ ಪತ್ರ ರವಾನೆ ಆಗಿಲ್ಲ. ನಾನು ನಿನ್ನೆ ಸಭೆಗೆ ಬೇರೆ ರೀತಿಯಲ್ಲಿ ತಿಳ್ಕೊಂಡು ಬಂದು ಇವತ್ತು ನಾನು ಈ ನಿನ್ನೆ ರಜಾ ಇತ್ತು, ಇವತ್ತು ನಾನು ಕಚೇರಿಗೆ ಬಂದು ವ್ಯವಸ್ಥಾಪಕರನ್ನು ಕೇಳಲಾಗಿ ವ್ಯವಸ್ಥಾಪಕರು ಇದಕ್ಕೆ ಬೇಕಾದ ಎಲ್ಲ ರೀತಿಯಲ್ಲಿ ಅಂಚೆ ಕಚೇರಿಗೆ ಅವರು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಮತ್ತು ಎಲ್ಲ ಸದಸ್ಯರಿಗೆ ಕಳಿಸಿದ್ದಾರೆ. ಆದರೆ ಅಂಚೆ ಇಲಾಖೆಯವರು ಭಾಳ ಪ್ರಮಾಣದ ಏನು ಪ್ರಮಾಣವನ್ನು ಎಸಗಿ ಯಾವ ಸದಸ್ಯರಿಗೆ ಈ ಅಂಚೆ ಮುಖಾಂತರವನ್ನು ಕಳಿಸ್ಕೊಟ್ಟಿಲ್ಲ.
ಆ ಕಳಿಸ್ಕೊಡದಿದ್ದ ಪ್ರಯುಕ್ತವಾಗಿ ಇವತ್ತು ಹಲವಾರು ಜನರಿಗೆ ಇದು ತೊಂದರೆ ಆಗಿದೆ. ವಿಶೇಷವಾಗಿ ಏನಂತ ಹೇಳಿದ್ರೆ, ಈಗ ಹೋದ ಸಾರಿ ಕೂಡ ಭಾಳ ಜನರಿಗೆ ಕೊಟ್ಟಿರಲ್ಲ, ಮತ್ತು ಈ ಸಾರಿ ಕೂಡ ಕೊಟ್ಟಿರಲ್ಲ. ಹಾಗಾಗಿ ಎರಡು ಬಾರಿ ಈ ಮಹಾಸಭಾ ವಾರ್ಷಿಕ ಸಭೆಗೆ ತಪ್ಪಿಸ್ಕೊಂಡಂಥವ್ರಿಗೆ ಬೈಲಾ ಪ್ರಕಾರವಾಗಿ ಅವ್ರ ಸದಸ್ಯತ್ವ ರದ್ದಾಗ್ತದೆ. ಇವರು ಅಂಚೆ ಇಲಾಖೆಯವರು ಮಾಡಿರ್ತಕ್ಕಂಥ ತಪ್ಪಿನಿಂದ ಇವತ್ತು ಈ ನಮ್ಮ ಬ್ರಾ ಕೃಷಿ ಗ್ರಾಮೀಣ ಬ್ಯಾಂಕಿನ ಸದಸ್ಯರ ಒಂದು ಅವಕಾಶವನ್ನೇ, ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಅವಕಾಶವನ್ನೇ ಕಿತ್ತು ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಈಗಿನ ಈ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕರು ಈಗಾಗಲೇ ಮ್ಯಾನೇಜರ್ಗಳಿಗೆ ದೂರನ್ನು ಕೊಟ್ಟಿದ್ದಾರೆ. ಇಲ್ಲಿ ದೂರು ಕೊಡೋದಲ್ಲ, ನೀವು ಮುಖ್ಯ ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ಇರ್ತಕ್ಕಂಥ ಅಂಚೆ ಕಚೇರಿಗೆ ನೀವು ದೂರನ್ನು ಕೊಟ್ಟು ಇವತ್ತು ಎಷ್ಟು ಜನರಿಗೆ ಅಂಚೆ ಪತ್ರವನ್ನು ರಿಟರ್ನ್ ಕೊಟ್ಟಿರ್ತಕ್ಕಂಥ ಅಷ್ಟು ಪೋಸ್ಟ್ ಮ್ಯಾನ್ಗಳನ್ನು ಈ ಕೂಡಲೇ ವಜಾ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಎಲ್ಲ ಕಡೆ ನಮ್ಮದು ದೇಶದ ಬಗ್ಗೆ ಒಂದು ದೇಶ ಒಂದು ನೇಷನ್ ಅಂತ ಮಾತಾಡ್ತೀರಾ. ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಮ್ಮ ಹಕ್ಕುಗಳನ್ನ ಕಿತ್ಕೊಳ್ತಕ್ಕಂಥ ಮುಂಚೂಣಿಯ ಎಲ್ಲ ಅವಕಾಶಗಳು ಇವತ್ತು ಬರ್ತಾ ಇದೆ. ಇವತ್ತು ಎಲ್ಲರೂ ಹೇಳ್ತಾ ಇದ್ದಾರೆ ಎಲ್ಲವೂ ಕೂಡ ಹಿಂದಿಮಯ ಆಗಬೇಕು ಅಂತ. ಈ ಹಿಂದಿಮಯದಿಂದ ಇವತ್ತು ಎಷ್ಟೋ ನಮ್ಮ ಕನ್ನಡದ ಓದೋ ಬರಹದಿದ್ದಂಥವ್ರು ಅಡ್ರೆಸ್ ಸರಿ ಇದ್ರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ತಲುಪಿಸದಿರೆ ಇವತ್ತು ಸಾವಿರಾರು ಜನ ಈ ಸಭೆಗೆ ಭಾಗವಹಿಸಲಿಕ್ಕೆ ಮತ್ತು ಅವ್ರ ಹಕ್ಕುಗಳನ್ನು ಹೇಳಲಿಕ್ಕೆ ಒಂದು ಹೇಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡೋದ ಇಂಥ ಅಂಚೆ ಇಲಾಖೆಗೆ ಒಂದು ಅವರಿಗೆ ಸೂಕ್ತವಾಗಿ ಅವರಿಗೆ ಕ್ರಮ ತಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಎಲ್ಲ ಒಂದು ಕಡೆ ರಾಜಕೀಯ ಕೂಡ ಆಗ್ತದೆ ಸರ್. ಯಾಕಂದ್ರೆ ಇಲ್ಲಿ ಇಲ್ಲಿ ಕೂಡ ರಾಜಕೀಯ ಆಗ್ಬೋದಲ್ಲ ಸರ್.
ಹೌದು ಹೌದು ನೋಡಿ ಈಗ ಹೌದು, ಅವರು ಮತದಾರರು ಕಡಿಮೆ ಆಗ್ತಾರೆ, ಮತ್ತೆ ಯಾರು ಇದ್ರ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡಿರ್ತಾರೆ ಅವರೇ ಮುಂದುವರಿತಾರೆ.
ಜನರಿಗೆ ಜನರಿಗೆ ತಲುಪಿಸಿಲ್ಲ ಅಂದ್ರೆ ಮತದಾನ ಕಡಿಮೆ ಆದಾಗ ಅಷ್ಟು
ಇದು ಎಲ್ಲೋ ಒಂದ್ ಕಡೆ ಸಂವಿಧಾನದ ಕಗ್ಗೋಲೆ ಮತ್ತೆ ಅವನ ಹಕ್ಕನ್ನು ಕಸಿದುಕೊಂಡಾಗ್ತದೆ. ಅವರಿಗೆ ಪ್ರತಿಯೊಬ್ಬರು ಇವತ್ತು ಇಲ್ಲಿರ್ತಕ್ಕಂಥ ಒಂಬತ್ತು ಸಾವಿರ ಜನಕ್ಕೂ ಹಕ್ಕಿತ್ತು, ಆದ್ರೆ ಇವತ್ತು ಕಾರಣಾಂತರಗಳಿಂದ ಆರೂವರೆ ಸಾವಿರ ಜನಕ್ಕೆ ಹಕ್ಕು ಹೋಗ್ತಾ ಇದೆ ಅಂತ ಹೇಳಿದ್ರೆ ಇದು ಎಲ್ಲೋ ಒಂದು ಕಡೆ ಇದು ಮುಂದಿನ ದಿನಗಳಲ್ಲಿ ಇದು ಬ್ಯಾಂಕ್ಗೂ ತೊಂದರೆ ಆಗ್ತದೆ ಮತ್ತು ರೈತರಿಗೂ ತೊಂದರೆ ಆಗ್ತದೆ. ಇದ್ರ ಬಗ್ಗೆ ಆಡಳಿತ ಮಂಡಳಿ ಅತಿ ಎತ್ತಿ ಎತ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ
ಇದರಲ್ಲಿ ಪ್ರ ಪ್ರಭಾವಿಗಳೇನೋ ಕೈವಾಡ ಇದೆ ಸರ್ ಇದರಲ್ಲಿ, ಇಲ್ಲಿರೋ ಪ್ರಭಾವಿಗಳ.
ಹೇಳಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅಂಚೆ ಇಲಾಖೆ ಜೊತೆಗೆ ಬೇರೆ ಯಾರಾದ್ರೂ ಕೈ ಜೋಡಿಸಿ ಮುಂದೆ ಇನ್ನೊಂದು ಒಂದು ವರ್ಷದಲ್ಲಿ ಚುನಾವಣೆ ಬರ್ತದೆ.
ಹೌದು,
ಅಂತ ಸಂದರ್ಭದಲ್ಲಿ ಇವತ್ತು ಎಷ್ಟು ಜನ ಸಿಗ್ತಾರೆ? ಒಂದು ಸಾವಿರ ಜನ ಸಿಗ್ತಾರೆ.
ಸಾವಿರ ಜನ ಸಿಗ್ತಾರೆ.
ಹಂಗಾಗಿ ಇದು ಎಲ್ಲೋ ಒಂದು ಕಡೆ ದೊಡ್ಡ ಷಡ್ಯಂತ್ರನೂ ಇರ್ಬೋದು. ಹಾಗಾಗಿ ಇದಕ್ಕೆ ಬ್ಯಾಂಕಿನ ಆಡಳಿತ ಮಂಡಳಿಯವರು ಅಧ್ಯಕ್ಷರು ಇದಕ್ಕೆ ಕ್ಲಾರಿಫೈಯನ್ನು ಕೊಡಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೇನೆ. ಮತ್ತು ಈಗಾಗಲೇ ಆ ಆಡಳಿತ ವ್ಯವಸ್ಥಾಪಕರು ಅಂಚೆ ಇಲಾಖೆಗೆ ಬರೆದಿರ್ತಕ್ಕಂಥ ಪತ್ರವನ್ನು ತೋರಿಸಿದರು. ಇದರಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಅಂಚೆ ಇಲಾಖೆ ಲೋಪದೋಷ ಆಗಿದೆ. ಇನ್ನೊಂದು ಹತ್ತು ಪರ್ಸೆಂಟ್ ಎಲ್ಲೋ ರಾಜಕೀಯದ ಹುನ್ನಾರ ಕೂಡ ಕಂಡು ಬರ್ತದೆ ಅಂತಕ್ಕಂಥದ್ದು ನನಗೆ ಗೊತ್ತಿರ್ತದೆ. ಯಾಕಂತ ಹೇಳಿದ್ರೆ ಭಾಳಷ್ಟು ಜನಕ್ಕೆ ಬಿಜಿ ಶೆಡ್ಯೂಲಲ್ಲಿ ಮರ್ತು ಬಿಡ್ತಾರೆ, ಅವ್ರ ಪತ್ರನೇ ಹೋಗಿರಲ್ಲ, ಮಾಹಿತಿನೇ ಇರಲ್ಲ. ಎರಡು ಬಾರಿ ಹೋಗಿಲ್ಲ ಅಂತ ಹೇಳಿದ್ರೆ ಅವರು ಸದಸ್ಯತ್ವ ಆಟೋಮೆಟಿಕ್ಕಾಗಿ ಅವರು ಮತ ಹಾಕೋದಕ್ಕೆ ಜೊತೆಗೆ ಮತ್ತೆ ಅಲ್ಲಿ ವ್ಯವಹಾರ ಮಾಡಲಿಕ್ಕೆ ಸಮಸ್ಯೆ ಆಗ್ತದೆ. ಹಂಗಾಗಿ ಹಿಂಗೆ ಆಗಬಾರ್ದು ಅಂತಕ್ಕಂಥ ವಿಚಾರವನ್ನು ನಾನು ಈ ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೇನೆ. ಮತ್ತು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಹಲವಾರು ಇಲಾಖೆಗಳಲ್ಲಿ ಇವತ್ತು ಉತ್ತರ ಭಾರತದಲ್ಲಿ ಬಂದಿರತಕ್ಕಂಥ ಸಹೋದರರು ಒಂದು ಅನ್ನ ಕೊಡ್ತಕ್ಕಂಥ ಕೆಲಸಕ್ಕೆ ನಿಜವಾಗಲೂ ಸೇವೆಯನ್ನು ಮಾಡಬೇಕು. ಅವರು ಎಲ್ಲೋ ಒಂದು ಕಡೆ ಅಸಡ್ಡೆ ತೋರಿಸ್ತಕ್ಕಂಥದ್ದನ್ನ ಖಂಡಿಸ್ತೇವೆ.
ತನಿಖೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ ಸರ್ ತಹಸೀಲ್ದಾರ್ಗೆ ಇದು ಯಾಕೆ ತಹಸೀಲ್ದಾರ್ ಇನ್ಚಾರ್ಜ್ ಬರ್ತದೆ.
ಹೌದು. ಹೌದು, ಈ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಇದನ್ನು ಆಡಳಿತ ಮಂಡಳಿಯವರು ಇದನ್ನು ಮಾಡಬೇಕು, ಒಂದು ವಾರ ತಿಂಗಳೊಳಗಡೆ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಇವು ಈ ಒಂದು ಆಡಳಿತ ವ್ಯವಸ್ಥೆಯನ್ನು ಕೂಡ ಎಲ್ಲೋ ಒಂದು ಕಡೆ ಕಾರಣಕರ್ತರಾಗ್ತಕ್ಕಂಥದ್ದನ್ನು ನಾನು ಹೇಳೋಕ್ಕೆ ಹೋಗ್ತೇನೆ. ಒಂದು ತಿಂಗಳು ಕಾಲಾವಕಾಶದಲ್ಲಿ ನಾವು ಕಾದು ನೋಡ್ತೀವಿ, ಸರಿಪಡಿಸ್ಬೇಕು ಅಂತ ಒತ್ತಾಯ ಮಾಡ್ತೀವಿ.